ನಮಸ್ಕಾರ ಸ್ನೇಹಿತರೆ ನಮ್ಮ ಇಂದಿನ ವಿಷಯ ಗಣಿತ ಕ್ಲಾಸ್ ಟೆನ್ ಗಣಿತ ಸಮಾಂತ ಶ್ರೇಣಿ ಅಧ್ಯಾಯ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸೈಸ್ ಫೈವ್ ಪಾಯಿಂಟ್ ಟು ಏಳನೇ ಲೆಕ್ಕ ಒಂದು ಸಮಾಂತ ಶ್ರೇಣಿಯ ಹನ್ನೊಂದನೇ ಪದ ಮೂವತ್ತೆಂಟು ಹದಿನಾರನೇ ಪದ ಎಪ್ಪತ್ತ್ಮೂರು ಆದರೆ ಮೂವತ್ತೊಂದನೇ ಪದವನ್ನು ಕಂಡುಹಿಡಿಯಿರಿ ಈಗ ಮೊದಲನೇ ಪದ ಹನ್ನೊಂದನೇ ಪದ ಎ ಲೆವೆನ್ ಇಕ್ಕೋಲ್ಟು ಥರ್ಟಿ ಏಯ್ಟ್ ಅದೇ ಥರ ಎ ಸಿಕ್ಸ್ಟೀನ್ ಹದಿನಾರನೇ ಪದ ಎಪ್ಪತ್ತ್ಮೂರು ಎ ತರ್ಟಿ ಒನ್ ಕಂಡುಹಿಡಬೇಕು ಅದೇ ಥರ एलेवन इक्वल टू थर्टी एट ए एन इक्वल टू ए प्लस एन मैनस इंटू डी एन थर्टी एट ए प्लस लेवन माइनस इंटू डी थर्टी एट ए प्लस लेवन माइनस वन टेन डी ఏ ప్లస్ టెన్ డి ఈక్వల్ టు థర్టీ ఎయిట్ ఈ ఏ హద్నారు తోడు ఏ సిక్స్టన్ ఈక్వల్ టు సెవెంటీ త్రీ ఏన్ ఈక్వల్ టు ఏ ప్లస్ ఎన్ మైనస్ ఎన్ టు సంబంధి సూత్ర ఏ ఎన్ సెవెంటీ త్రీ ఏ ప్లస్ సిక్స్టీన్ మైనస్ వన్ ఇంటు డి సవంటీ త్రీ ఏ ప్లస్ ఫిఫ్టీన్ డి ఏ ప్లస్ ఫిఫ్టీన్ డిక్వల్ టు సెవెంటీ త్రీ ఇది ఈక్వేషన్ సెకెండ్ ఇది ఈక్వేషన్ ఫస్ట్ అదే థర కన్ ఫస్ట్ మొత్తం సెకెండ్ క్వశ్చన్ ఫస్ట్ ಎ ಪ್ಲಸ್ ಟೆನ್ ಡಿ ಈಕ್ವಲ್ ಟು ಥರ್ಟಿ ಏಯ್ಟ್ ತಗೋರಿ ಕ್ವೆಶನ್ ಎರಡು ತಗ್ರಿ ಎ ಪ್ಲಸ್ ಫಿಫ್ಟೀನ್ ಡಿ ಈಕ್ವಲ್ ಟು ಸೆವೆಂಟಿ ತ್ರೀ ತಗ್ರಿ ಕ್ವೆಶನ್ ಸೆಕೆಂಡ್ ಈಗ ಸೈನ್ ಚೇಂಜ್ ಮಾಡ್ರಿ ಮೈನಸ್ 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 ಈ ಒಳಗೆ ಹೋದ್ರೆ ಜೀರೋ ಫಿಫ್ಟೀನ್ ಒಳಗೆ ಟೆನ್ ಹೋದರೆ ಮೈನಸ್ ಫೈವ್ ಡಿ ಸೆವೆಂಟಿ ತ್ರೀ ಒಳಗೆ ಮೈನಸ್ 35. 73 ಸೆವೆಂಟಿ ತ್ರೀ ಒಳಗೆ ಥರ್ಟಿ ಹೋದರೆ ಮೈನಸ್ 35. ಎರಡು ಮೈನಸ್ ಕ್ಯಾನ್ಸಲ್ ಆಗಿ ಡಿ 35 ಟು 5 ಫೈ ಬೈ ಫೈವ್ ಐದೊಂದಲೇ ಐದು ಏಳೆ ಏಳು ಸೊ ಡಿ ಈಕ್ವಲ್ ಟು ಏಳು ಒನ್ ಅಥವಾ ಎರಡು ಒಂದೂರಲ್ಲಿ ಅಥವಾ ಎರಡರಲ್ಲಿ ಬೇಕಾದಲ್ಲಿ ತುಂಬೋದು ಈಕ್ವೆಷನ್ ಒಂದರಲ್ಲಿ ಡಿ ತುಂಬೋಣ ಈಕ್ವೆಷನ್ ಒನ್ ಸಮೀಕರಣ ಒಂದರಲ್ಲಿ ಎ ಪ್ಲಸ್ ಟೆನ್ ಡಿ ಈಕ್ವಲ್ ಟು ಥರ್ಟಿ ಏಟ್ ಇಲ್ಲಿ ಉಳಿದ ವ್ಯಾಲ್ಯೂ ಡಿ ಈಕ್ವಲ್ ಟು ಸೆವೆನ್ ತುಂಬೋಣ ಎ ಪ್ಲಸ್ ಟೆನ್ ಇಂಟು ಡಿ ಮೀನ್ಸ್ ಸೆವೆನ್ ಪ್ಲಸ್ ಥರ್ಟಿ ಏಟ್ ಎ ಪ್ಲಸ್ ಸೆವೆಂಟಿ ಈಕ್ವಲ್ ಟು ಥರ್ಟಿ ಏಯ್ಟ್ ಎ ಈಕ್ವಲ್ ಟು ಥರ್ಟಿ ಏಯ್ಟ್ ಸೆವೆಂಟಿ ಯಾಕೊಂಡಿದ್ರೆ ಮೈನಸ್ ಸೆವೆಂಟಿ ಸೊ ಥರ್ಟಿ ಸೆವೆಂಟಿ ಒಳಗೆ ಥರ್ಟಿ ಏಯ್ಟ್ ಮೈನಸ್ ಮಾಡಿರಿ ಮೈನಸ್ ಥರ್ಟಿ ಟು ಉಳಿತಿದ್ದೀವಿ ಸೆವೆಂಟಿ ಒಳಗೆ ತರ್ಟಿ ಏಯ್ಟ್ ಮೈನಸ್ ಮಾಡಿದ ಎರಡು ಕೈಲ ಒಂದು ಮೂರು ಮೈನಸ್ ಥರ್ಟಿ ಟು ಉಳಿತು ಟಿ ಈಕ್ವಲ್ ಟು ಸೆವೆನ್ ಕಂಡು ಹಿಡ್ದಿದ್ದೇವೆ ಎ ಈಕ್ವಲ್ ಟು ಮೈನಸ್ ಥರ್ಟಿ ಟು ಕಂಡು ಹಿಡಿದೇವೆ ಎ ತರ್ಟಿ ಒನ್ ಎ ಎನ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನ ಸೆವೆನ್ ಟು ಡಿ ಎ ತರ್ಟಿ ಒನ್ ಎ ಮೈನಸ್ ಥರ್ಟಿ ಟೂ ಎನ್ ಥರ್ಟಿ ಒನ್ ಮೈನಸ್ ಒನ್ ಡಿ ಡಿಫ್ರೆನ್ಸ್ ಸೆವೆನ್ ಎ ಥರ್ಟಿ ಒನ್ ಮೈನಸ್ ಥರ್ಟಿ ಟೂ ಪ್ಲಸ್ ಥರ್ಟಿ ಒನ್ ಒನ್ ಹೋದರೆ ಥರ್ಟಿ ಇಂಟು ಸವೆನ್ ಎ ತರ್ಟಿ ಒನ್ ಥರ್ಟಿ ಟೂ ಪ್ಲಸ್ ಟು ಟೆನ್ ಥರ್ಟಿ ಒನ್ ಸೊ ಟು ಟೆನ್ ಒಳಗೆ ಟು ಮೈನಸ್ ಮಾಡಿದ್ರೆ 178. ಸೆವೆಂಟಿ ಏಯ್ಟ್ ಟು ಟೆನ್ ಒಳಗೆ ಮೈನಸ್ ಮಾಡಿದ್ರೆ ಎಂಟು ಕೈಲ ಒಂದು ಏಳು ಒಂದು ಒಂದು ಒನ್ ಸೆವೆಂಟಿ ಏಯ್ಟ್ ಸೊ ದೇರ್ ಫಾರ್ ಥರ್ಟಿ ಉತ್ತರ ಈ ಮುಂದಿನ ಲೆಕ್ಕ ನೋಡೋಣ ಕ್ಲಾಸ್ ಟೆನ್ ಮ್ಯಾಥ್ಸ್ ಸಮಾಂತ ಶ್ರೇಣಿ ಚಾಪ್ಟರ್ ಐದು ಎಕ್ಸಸ್ಸೈಸ್ ಫೈವ್ ಪಾಯಿಂಟ್ ಟು ಎಂಟನೇ ಲೆಕ್ಕ ಐದು ಪದಗಳು ಹೊಂದಿರುವ ಸಮಾಂತ ಶ್ರೇಣಿಯ ಮೂರನೇ ಪದ ಹನ್ನೆರಡು ಮತ್ತು ಕೊನೆಯ ಪದ ಒನ್ನೂರ ಆರು ಆದರೆ ಇಪ್ಪತ್ತೊಂಬತ್ತನೇ ಪದವನ್ನು ಕಂಡುಹಿಡಿಯಿರಿ ಇಲ್ಲಿ ಎನ್ ಈಕ್ವಲ್ ಟು ಐವತ್ತು ಮೂರನೇ ಪದ ಅಂದರೆ ಎ ತ್ರೀ ಈಕ್ವಲ್ ಟು ಟ್ವೆಲ್ కొనే ఏ ఏంటీ నైన్ క్వశ్చన్ మార్క్ ఏను ఇక్కరు ఒర ఆరు ఏను ఇక్కరు ఏ ప్లస్ ఎన్ మైనస్ ఇంటూ డి ఎన్ ఒర ఆరు ఏ ప్లస్ ఏ బె ఎన్ బెల్ ఫిఫ్టీ మైనస్ వన్ ఇంటూ డి కొట్టి అసే ఇన్నూర ఆరు ఏ ప్లస్ ఫార్టీ నైన్ డి ప్లస్ ఫార్టీ నైన్ డి ఈక్వల్ టు వన్ నాట్ సిక్స్ ఈక్వేషన్ ఫస్ట్ అదే థర ఏ త్రీ ఈక్వల్ టు ట్వల్వ్ ఏన్ ఈక్వల్ టు ఏ ప్లస్ ఎన్ మైనస్ ఎన్ టు D a three a plus 3 minus 1 into d a three tall a plus two d a plus two d equal to tall equation second equation and second. क्वेश्चन फर्स्ट अंड ए प्लस नईन डी क्वेश्चन फस्टू अर ए प्लस टू डी टू इक्वल टू ट्वेलव इक्वेशन सेकेंड ए प्लस फोर्टी डी इक्वल टू वन सिक्स ए प्लस टू डी इक्वल टू ट्वेलव ಇಲ್ಲಿ ಸೈನ್ ಚೇಂಜ್ ಮಾಡಲಿ ಮೈನಸ್ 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 ಎ ಎ ಕ್ಯಾನ್ಸಲ್ ಆಯಿತು ಫಾರ್ಟಿ ನೈನ್ ಒಳಗೆ ಟೂ ಹೋದರೆ ಫಾರ್ಟಿ ಸೆವೆನ್ ಡಿ ಒಳಿತು ಒನ್ನೂರಾರರೊಳಗೆ ಹನ್ನೆರಡು ಹೋದರೆ ತೊಂಬತ್ತ ನಾಲ್ಕು ಇಲ್ಲಿ ಡಿ ಈಕ್ವಲ್ ಟು ತೊಂಬತ್ನಾಲ್ಕು ಬಾಯ್ ನಲವತ್ತೇಳು ನಲವತ್ತೇಳು ಅಂದಲೇ ನಲವತ್ತೇಳು ಎರಡೇ ಸೊ ಡಿ ಬೆಲೆ ಎರಡು ಡಿ ಬೆಲೆ ಕ್ವೆಷನ್ ಒಂದು ಅಥವಾ ಎರಡರಲ್ಲಿ ತುಂಬೋನ ಈ ಕ್ವೆಷನ್ ಎರಡು ತಗೋಳ್ರಿ ಎ ಪ್ಲಸ್ ಟು ಡಿ ಈಕ್ವಲ್ ಟು ಟ್ವೆಲ್ ಪುಟ್ ಡಿ ಈಕ್ವಲ್ ಟು ಟು ಕಂಡು ಹಿಡಿದಿದ್ದೇವೆ ಡಿ ಇದ್ರಾಗ ತುಂಬೋನಾ ಎ ಪ್ಲಸ್ ಟು ಡಿ ಅಂದರೆ ಎರಡು ಈಕ್ವಲ್ ಟು ಟ್ವೆಲ್ ಎ ಪ್ಲಸ್ ಫೋರ್ ಈಕ್ವಲ್ ಟು ಟ್ವೆಲ್ ಎ ಈಕ್ವಲ್ ಟು ಟ್ವೆಲ್ ಪ್ಲಸ್ ಫೋರ್ ಕಟ್ತು ಅಂದರೆ ಮೈನಸ್ ಎ ಇ ಟು ಟೋಲ್ ಒಳಗೆ ಫೋರ್ ಹೋದರೆ ಏಟ್ ಉಳಿತು ಎ ಈಕ್ವಲ್ ಟು ಟು ಅದೇ ಥರ ನೆಕ್ಸ್ಟು ಎ ಟ್ವೆಂಟಿ ನೈನ್ ಕಂಡು ಸೊ ಎ ಟ್ವೆಂಟಿ ನೈನ್ ಕಂಡು ಹಿಡಬೇಕಾದ್ರೆ ಈಗ ನಾವು ಆಲ್ರೆಡಿ ಎ ಈಕ್ವಲ್ ಟು ಏಟ್ ಕಂಡು ಹಿಡಿದ್ದೇವೆ ಡಿ ಈಕ್ ಟು ಎರಡು ಎನ್ ಟು

28 ಏಯ್ಟ್ ಇಂಟು 829, ಎ ಟ್ವೆಂಟಿ ನೈನ್ 2 ಪ್ಲಸ್ 56, ಏಯ್ಟ್ ಟೂಸ್ ಆಫ್ ಫಿಫ್ಟಿ ಸಿಕ್ಸ್ ಇಪ್ಪತ್ತೆಂಟೆರಡೇ ಐವತ್ತಾರು ಎ ಟ್ವೆಂಟಿ ನೈನ್ ಈಕ್ವಲ್ ಫಿಫ್ಟಿ ಸಿಕ್ಸ್ ಒಳಗೆ ಏಟ್ ಪ್ಲಸ್ ಮಾಡ್ರಿ ಸಿಕ್ಸ್ಟಿ ಫೋರ್ ಸೊ ಸಿಕ್ಸ್ಟಿ ಈ ಥರ ಹೆಚ್ಚಿನ ಎಕ್ಸ್ಪರ್ಟ್ ಕರೆ ಯೂಟ್ಯೂಬ್ ಬಿಟ್ಟಿ ಕೊಡಿ ಧನ್ಯವಾದಗಳು